ಸರ್ ನಮಸ್ಕಾರ ಸರ್. ಸಿ ಒ ಸರ್, ಅದು ಲೆಟ್ರ್ ಇನ್ವೈ ಇನ್ವೈಟ್ ಅದ ಕೊಟ್ಟಿದ್ದೇನೆ ರೀ.
ಹೇಳ್ತಾರೆ ಬರ್ತಾರೆ ಬರ್ತಾರೆ.
ಹಾಂ ರೀ,
ಉದಾಹರಣೆ ಕೊಟ್ರಿ
ಹಾಂ, ಇನ್ವೈಟ್ ಅದ ಕೊಟ್ಟೇನಿ ರೀ. ಒಂದು ಕಾಪಿ ಒಂದು ಕಾಪಿ ಕೊಟ್ಟು
ಮೇಲ್ಮನೆ ಹೋಗ್ಬೇಕು ಈ ಆರ್ ಟಿ ಐದಲ್ಲಿ.
ಏನು ಮೇಲ್ಮನೆ ಇದು ಡಿವಿಷನ್ಗೆ ಒಯ್ದು ಕೊಟ್ಟೇನಿ ರೀ, ಏನು ಎನ್ಕ್ವೈರಿ ಇಲ್ಲ ರೀ.
ಇಲ್ಲ, ಅವ್ರ ಮೇಲೆ ಮೇಲ್ಮನೆ ಹೋಗೋದು, ಮಾಹಿತಿ ಅವ್ರು ಕೊಟ್ಟಿಲ್ಲಲ್ಲ, ಅದಕ್ಕೆ ಮೇಲ್ಮನೆ ಹೋಗ್ಬೇಕು.
ಈ ಮೇಲ್ಮನೆ ಸಿ ಒನ್ ಅಲ್ಲ ರೀ.
ಅರ್ಜಿ ಕಂಪ್ಲೇಂಟ್ ಕೊಡೋದಲ್ಲ, ಮೇಲ್ಮನೆ ಅರ್ಜಿ ಹೋಗ್ಬೇಕು. ಅದೊಂದು ಅರ್ಜಿ ಅರ್ಜಿ ಫಾರ್ಮೆಟ್ ಬೇರೆದಿರ್ಬೇಕು ಮಾಹಿತಿ ಹಾಕೋದು ಮೇಲ್ಮನೆ ಅದು.
ಅದೇ ಅದೇ ರೀ, ಮೇಲ್ಮನೆ ನನಗೂ ಗೊತ್ತೈತೆ, ಮೇಲ್ಮನಿನೂ ಕೊಡ್ತೀನಿ ರೀ. ಈಗ ರೀಸೆಂಟಾಗಿ ಇಲ್ಲ, ರೀಸೆಂಟ್ ಇದ್ದಿದ್ದು ಅದನ್ನು ಕೊಡ್ತೀನಿ ರೀ.
ಅದ್ರ ಪ್ರಕಾರ ಅದ್ರ ಪ್ರಕಾರ ಕೊಡ್ರಿ, ಮೇಲ್ಮನೆ ಅರ್ಜಿ ಕೊಡ್ರಿ, ಅವ್ರು ಎನ್ಕ್ವೈರಿ ಮಾಡ್ತಾರೆ.
ಇದು ಒಂದು ಒಂದು ಲೆಟ್ರಿಗೂ ರೀಸನ್ ಇಲ್ಲ ರೀ. ನಾವು ಈಗ ಹಾಕಿರೋದು ಎಷ್ಟು ಎರಡು ಸಾವಿರದ ಇಪ್ಪತ್ನಾಲ್ಕರದ ಒಂದು ಲೆಟ್ರ್ಗಳು ಹಾಕ್ಲತ್ತೀವಿ, ಒಂದು ಲೆಟ್ರಿಗೂ ರೀಸನ್ ಬಂದಿಲ್ಲ.
ಹ್ಞೂ
ಡಿವಿಷನ್ ನಿಂತ ಕಳಿಸ್ಬೇಕಂತಕ್ಕೆ ರಿಪೋರ್ಟ್ ಬಂದದ ರೀ. ಅವೇ ಕಾಪಿ ಅವ ರೀ ಇವು. ಅವರು ಜಡ್ ಪಿ ಆಫೀಸ್ ಕಡೆದು ಏನು ಒಂದೂ ಲೆಟ್ರ್ ಬಂದಿಲ್ಲ, ಕೊಟ್ಟಿಲ್ಲ, ಒಂದೂ ಇನ್ಫಾರ್ಮೇಷನ್ ಕೊಟ್ಟಿಲ್ಲ ರೀ.
ರಿಪ್ಲೈ ಕೊಟ್ಟಿಲ್ಲ, ರಿಪ್ಲೈ ಕೊಟ್ಟಿಲ್ಲ.
ಏನಿಲ್ಲ ಅಂದ್ರೆ ಇನ್ನೂ ಇನ್ನೂ ಅವ ರೀ, ಇನ್ನೂ ಏಳು ಏನು ಎಂಟು ಅವ ರೀ ಇನ್ನೂ ಕಳಿಸಿವು. ಅದ್ರ ಬಗ್ಗೆ ಒಂದೂ ಇನ್ಫಾರ್ಮೇಷನ್ ಕೊಟ್ಟಿಲ್ಲ. ಡಿವಿಷನ್ ನಿಂತೆ ಬಂದಿದ್ದಾವೆ ರೀ.
ಮೇಲ್ಮನೆ ಹೋಗಿ ಎಷ್ಟು ಹೊಸ ಅಪ್ಲಿಕೇಶನ್
ಅದೇ ಒಂದೊಂದು ಲೆಟರ್ ಸಲಿಂದಾಗಿ ಮೇಲ್ಮನೆ ಹೋಗ್ಕೋತೆ ಹೋಗ್ಬೇಕಾಗ್ತದೆ ರೀ. ಇವರೆಲ್ಲ ಮತ್ತು ಇಷ್ಟು ದಿನ ಕಳಿಸಿರೋ ಲೆಟ್ರ್ಗಳದ್ದು ಒಂದು ಸ್ವಲ್ಪ ಲೋಡಿಂಗ್ ಇಟ್ಕೊಂಡೇ ಹೋಗ್ಬೇಕನ್ನೋದು.
ನೋಡೋಣ, ಅದ್ರ ಪ್ರಕಾರ ಎನ್ಕ್ವೈರಿ ಮಾಡ್ಲಿಕ್ಕೆ ಹಚ್ತಾರ.
ಹಾಂ ರೀ, ಹಾಂ, ಡಾಕ್ಯುಮೆಂಟ್ ಹೆಸರು ಕೊಟ್ಟಿರಿ.
ಡಾಕ್ಯುಮೆಂಟ್ಸ್ ಕೊಟ್ಟರೆ ಡಾಕ್ಯುಮೆಂಟ್ ಹಚ್ಚಿ ಕೊಟ್ರಲ್ಲ ನೀವು, ಅದ್ರ ಪ್ರಕಾರ ಫೈಲ್ ಪುಟ್ಟಪ್ಪ ಅಂತ ಎನ್ಕ್ವೈರಿ ಮಾಡ್ತಾರೆ.
ಹೌದು ರೀ.
ನಿಮ್ಮ ಸಾಹೇಬ್ರಿಗೆ ಭೇಟಿ ಆಗ್ತಾರೆ, ಇನ್ನೊಂದು ಅದು ಡಾಕ್ಯುಮೆಂಟ್ಸ್
ಅದೇ ಮೇನ್ ಮನೆ ಅಂದ್ರೆ ಒಂದೊಂದು ಚಿಲ್ಲರ್ ಸಲಿಂದಾಗಿ ನಾವು ಮ್ಯಾಗ ಒಂದೊಂದು ಲೆಟ್ರ್ ಹಿಡ್ಕೊಂಡು ಹೋಗ್ಬೇಕಾಗತ್ತೆ ರೀ. ನಾವು ಈಗೇನು ಎರಡು ಸಾವಿರದ ಇಪ್ಪತ್ತ್ಮೂರರ ಹಿಡಿದು ಇದು ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಹಿಡಿದು ಸ್ಟಾರ್ಟ್ ಮಾಡಿದೇವಲ್ಲ ರೀ, ಅವು ಒಂದು ಲೆಟ್ರ್ನೂ ಒಂದು ರೀಸನ್ ಇಲ್ಲ. ಡಿವಿಷನ್ ನಿಂತೆ ಕಳಿಸ್ಬೇಕಂತ ಅವ್ರದ್ದೇ ಡಿವಿಷನ್ ನಿಂತೆ ನಮ್ಮ ಅಡ್ರೆಸ್ಸಿಗೆ ಬಂದವ್ರಿ.
ಏನದ ಮಾಹಿತಿ ಕೊಟ್ಟು
ಫಸ್ಟಿನ ಅದಾವ ನೋಡಿರಿ.
ಡಿವಿಷನ್ ಕೊಟ್ಟಿದೆ.
ಇದನ್ನು ಇನ್ನೂ ಸುಮಾರು ಏಳೆಂಟು ಇನ್ನೂ ಪೇಪರ್ಗಳು ಅಷ್ಟೇ ಪೆಂಡಿಂಗ್ ಅವ ರೀ. ಒಂದಕ್ಕೂ ರೀಸನ್ ಕೊಟ್ಟಿಲ್ಲ ಜಡ್ ಬಿ ಕಡ್ದು.
ಒಳಗೆ ಬಂದು ಕೆಳಗೆ ಬಿದ್ದು ತೆಗಿಯೋದು ತಂದೆಗೆ.
ಜೈ ಶ್ರೀರಾಮ್. ಇವತ್ತು ನಾವು ಹೇಳಕ್ಕೆ ಹೊಂಟಿರೋ ವಿಷಯ ಏನಂದರೆ, ನಮ್ಮ ಕಲಬುರಗಿ ಜಿಲ್ಲೆಯ ಜಿಲ್ಲಾ ಪಂಚಾಯತಿ ಒಂದರಲ್ಲಿ ಸಿ ಇ ಒ ಅವರಿಗೆ ಇಪ್ಪತ್ತು ದಿನಗಳ ಆಗ್ಲಿಕ್ಕೆ ಬಂತು. ಇನ್ನವರೆಗೂ ಆ ಅರ್ಜಿಯನ್ನು ಸ್ವೀಕರಿಸಲಿಲ್ಲ. ಅವತ್ತು ಹೋಗಿದ್ದ ದಿನ ನಾವು ಅವರು ಬಂದಿರ ಬಂದಿದ್ದರು ಬಂದಿದ್ದು ಬಂದಿದ್ದರು ಅಂತ ಹೇಳಿದರು. ಆಮೇಲೆ ಕೇಳಿದ್ರೆ ಅವ್ರು ಇನ್ನೂ ಬಂದಿಲ್ಲ, ಊಟ ಟೈಮ್ ಆಗಿದೆ, ಹಿಂಗೆ ಆಗಿದೆ ಅಂತ ಹೋಗಿದ್ದಾರೆ ಅಂತ ಹೇಳಿದ್ರು. ಮೂರುವರೆ ಗಂಟೆಗೆ ಹೋದ್ರೂ ಅವ್ರು ಬಂದಿಲ್ಲ ಅಂತ ಹೇಳಿದ್ರು. ಇವತ್ತು ಪಬ್ಲಿಕ್ ಇದೆ ಅಂತ ಹೇಳಿದರು. ಅದು ಮತ್ತು ಆಮೇಲೆ ಕೇಳಿದ್ರೆ ಅವರು ಯಾರೂ ಪಬ್ಲಿಕ್ ಇಲ್ಲ ಸಲಕ್ಕೆ ಇನ್ನೂ ಬಂದಿಲ್ಲ, ಊಟ ಮಾಡ್ತಾ ಮಾಡ್ಲಿಕ್ಕೆ ಹೋಗಿದ್ದಾರೆ ಅಂತ ಹೇಳಿದರು. ಓಕೆ, ಅದು ಸರಿ ಇಲ್ಲ, ಅವ್ರದ್ದೇನೋ ಯಾವುದೋ ಇದ್ರ ಮ್ಯಾಗ ಏನೋ ಕೆಲಸ ಇದ್ದಿರ್ಬೇಕು, ಹೋಗಿರ್ಬೇಕಂತ ರೀಸನ್ ಹೇಳೇ ಹೇಳ್ತಾರೆ. ಅದೇನು ನಮಗೆ ಬೇಕಾಗಿಲ್ಲ. ನಾವು ಹಾಕಿರುವಂಥ ಅರ್ಜಿಗೆ ಒಬ್ಬ ಪ್ರಜೆ ಪ್ರಜಾಪ್ರಭುತ್ವದಲ್ಲಿ ಹಾಕಿರುವಂಥ ಅರ್ಜಿಗೆ ಏನೂ ರೆಸ್ಪಾನ್ಸ್ ಇಲ್ಲ ಅಂದರೆ ಇವರೇನು ಏನು ಕೈತಾ ಇದ್ದಾರೆ ಅಂತ ಅನ್ನೋದು ಗೊತ್ತಾಗ್ತಾಯಿಲ್ಲ. ಏನು ಕೆಲಸ ಮಾಡ್ತಾ ಇದ್ದಾರೋ ಏನು ಇದು ಇಲ್ಲೋ ಏನು. ಒಂದು ಪ್ರಜಾಪ್ರಭುತ್ವ ಅಂತಾರೆ, ಒಂದು ಸಂವಿಧಾನ ಪ್ರಕಾರ ಒಂದು ಅರ್ಜಿ ಹಾಕಿರುವುದು ಗೊತ್ತೇ ಇದೆ. ಅದಕ್ಕೇನು ರೆಸ್ಪಾನ್ಸು, ಏನು ರಿಸಲ್ಟ್ ಕೊಡಬೇಕು, ಕೊಡೋದಿಲ್ಲ. ಹಾಕಿರೋ ಲೆಟ್ರ್ಗಳಿಗೂ ಏನೂ ರೀಸನ್ ಇಲ್ಲ. ಸಿ ಇ ಒ ಹತ್ರ ಬಂದು ಈ ಥರ ಕೇರ್ಲೆಸ್ ಇದೆ ಅಂತ ಹೇಳಿ ಏನೋ ಅವರಿಗೊಂದು ಅರ್ಜಿ ಕೊಟ್ಟರು ಭೀ ಎಲ್ಲ ಎವಿಡೆನ್ಸ್ ಪ್ರಕಾರ ಕೊಟ್ಟಿದ್ರು ಏನೂ ರೆಸ್ಪಾನ್ಸೇ ಇಲ್ಲ. ಇದು ಏನು ಆಗ್ತಾಯಿದೆ ಅನ್ನೋದನ್ನು ಅರ್ಥ ಆಗ್ತಾಯಿಲ್ಲ, ಏನು ಮಾಡ್ತಾ ಇದ್ದಾರನ್ನೋ ಅರ್ಥ ಇಲ್ಲ. ಇವತ್ತಿಗೆ ಇಪ್ಪತ್ತು ದಿನ ಆಯಿತು ನೋಡಿ. ಒಳ್ಳೆಯರಾಗಿ ಒಂದು ಎಲ್ಲ ಕಾನೂನು ರೀತಿಯಲ್ಲೇ ನಡೀರಿ. ಭಾಳ ಅನ್ಯಾಯ ಆಗ್ತಾಯಿದೆ. ಇಂಥ ದೊಡ್ಡ ಅನ್ಯಾಯ ಬೇಡ. ಸ್ವಲ್ಪ ಆದರೂ ಮಾನವೀಯತೆ ಎಂಬುದು ಒಂದು ಸ್ವಲ್ಪ ಆದರೂ ಇಟ್ಕೊಳ್ಳಿ. ನಾಳೆ ಪ್ರಸಂಗ ಯಾರ್ದು ಅನ್ನೋ ನಿಮ್ಮದೇ ಇರೋಂಗಿಲ್ಲ. ಸ್ವಲ್ಪ ನೋಡಿ ಡಿಸಿಷನ್ ಮಾಡಿ, ತಪ್ಪು ಸರಿ ಒಂದು ಸ್ವಲ್ಪ ವಿಚಾರಿಸಿ. ಯಾವುದು ಮನುಷ್ಯ ನಿಯತ್ತಾಗಿ ಅತಿ ನಿಯತ್ತಾಗಿ ಕಳ್ಕೊತ ನೋಡು, ಅವತ್ತಿನ ದಿನ ಒಂದು ಕಷ್ಟ ನೋಡಬೇಕಾಗುತ್ತೆ ಅಷ್ಟೇ. ನಾವು ಹೇಳ್ತಾ ಇರೋದು ಒಂದು ಕಾನೂನು ರೀತಿಯಲ್ಲೇ ಮಾಡ್ತಾ ಇರುವಾಗ ಅದನ್ನು ರೆಸ್ಪಾನ್ಸ್ ಮಾಡೋದು ಕಲೀರಿ. ಒಂದು ಒಬ್ಬ ಪ್ರಜೆನೇ ನಿಮಗೆ ಓಟ್ ಹಾಕೋದು, ಪ್ರಜೆನೇ ಒಂದು ಇದು ಮಾಡೋದು. ಈಗ ಪ್ರಜೆನೇ ಸಲ್ಯಕ್ಕೆ ನೀವೆಲ್ಲ ಇರೋದು, ಪ್ರಜೆ ಸಲ್ಯಕ್ಕೆ ನೀವೆಲ್ಲ ಕೂತಿರೋದು. ಈಗ ಪ್ರಜೆನೇ ಇರಲಿಲ್ಲ ಅಂದ್ರೆ ನೀವು ಯಾರೂ ಇರಲ್ಲ. ಅದೊಂದು ಅರ್ಥ ಮಾಡ್ಕೊಳ್ಳಿ. ಪ್ರಜಾಪ್ರಭುತ್ವ ಅಂತ ಬಾಯಿಲಿ ಅಂದ್ರಲ್ಲ, ಪ್ರಜಾಪ್ರಭುತ್ವ ಅಂದಿದ್ದಕ್ಕೆ ನಡೀತಾ ಇರಬೇಕಲ್ಲಿ. ಒಂದು ಹಾಕಿರೋ ಲೆಟ್ರಿಗೆ ರೆಸ್ಪಾನ್ಸ್ ಇಲ್ಲಂದರೆ ಏನು ಮಾಡ್ತಾ ಇದ್ದೀರಾ ನೀವು? ಎಷ್ಟೋ ಮಾಮೂಲಿಗಳು ಏನೋನೋ ಲೆಟ್ರ್ ಹಾಕಿ ಸುಮ್ಮ ಕುತ್ಕುಂತಲ್ಲೇ ಎಷ್ಟೆಷ್ಟೋ ಮಂದಿಗೆ ಲಂಚ ಕೊಡ್ತಾ ಇದ್ದೀರಾ. ಇವು ಏನು ರೆಸ್ಪಾನ್ಸ್ ಅವ? ಒಂದು ರಿಟರ್ನ್ ಲೆಟ್ರ್ ಹಾಕಿದ್ರೆ, ಒಂದು ಮಾಹಿತಿ ಕೇಳಿದ್ರೆ, ಒಂದು ಏನೇ ಹಾಕಿದ್ರೆ ಏನೂ ರೆಸ್ಪಾನ್ಸ್ ಇಲ್ಲ. ಇದು ಯಾವ ಲೆಕ್ಕ ಆಗ್ತಾಯಿದೆ ನಿಮ್ಮದು? ಆದಷ್ಟು ಬೇಗ ಒಳ್ಳೆಯ ಕಾನೂನಿಂದ ನಡೀರಿ, ಒಳ್ಳೆಯ ಮಾರ್ಗವನ್ನು ಹೊಂದ್ಕೊಳ್ಳಿ, ನಿಮಗೆ ಒಳ್ಳೆಯದು. ಅತಿ ದೌರ್ಜನ್ಯ ಅಂದರೆ ಇದರಲ್ಲಿ ಏನೂ ಉಳ್ದಂಗೆ ಆಗಲ್ಲ. ನಮ್ಮ ಕಲಬುರಗಿ ಆಗ್ತಾ ಇರೋದು ಒಂದೊಂದು ರೀತಿಯಲ್ಲೇ ನೋಡಿದ್ರೆ ಏನೂ ಉಳಿತಾನೇ ಇಲ್ಲ. ನಾಳೆಗೆ ಜನರಿಗೆ ನಿಮ್ಮ ಮ್ಯಾಗೆ ನಂಬಿಕೆನೇ ಹೋಗ್ಬಿಡುತ್ತೆ. ಇಷ್ಟಿಷ್ಟು ದೌರ್ಜನ್ಯ ಒಳ್ಳೆಯದಲ್ಲ. ನೋಡ್ರಿ, ವಿಚಾರಿಸ್ರಿ, ವಿಚಾರಿಸ್ಕೊಂಡ್ರೆ ನಿಮ್ಮದೇ ಒಳ್ಳೆಯದು. ಜೈ ಶ್ರೀರಾಮ್, ಜೈ ಭೀಮ್.